ಯಾರ ಹತ್ರ ಇರಬಾರ್ದು, ಎಲ್ಲರೂ ಸ್ಟೇಜ್ ಹತ್ರ ಬರಬೇಕು.
ಮತ್ತೆ ಹಚ್ಬಿಡೋರು ಒಂದು ಅರ್ಧ ತಾಸು ಬಿಟ್ಟು, ಬ್ರದರ್ ಯಾಡಾಗಿಲ್ಲ ಅದು. ಆಯ್ತಮ್ಮ ಮಾಡ್ತೀವಿ, ಈ ಸತ ಮಾಡಿದ್ವಿ ನೋಡಮ್ಮ ಅಂತ ಮತ್ತೆ ಹಚ್ಚ ಬರ್ಬೇಕು ಒಳ್ಳೆ ಫೋನು. ತಾನೇ ನಾನು ಬಿಸಿ ಆಗ್ಬಿಟ್ರೆ, ಚೆನ್ನಮ್ಮ ನೋಡಿ ನಮ್ಮ ನಂಬರ್ ಹಚ್ಚಿ ಹಾಕಿದ್ವಿ ಅಂದ್ರೆ, ಹಾ ನೋಡಿ ನೋಡಿ ಬ್ರದರ್, ಮತ್ತೊಬ್ರು ಸಿಕ್ಕಾರ ಆಗಲ್ಲ ಗಂಟೆ. ಈ ಥರ ವಿಶಾಲಾಕ್ಷಮ್ಮ, ಆಮೇಲೆ ಸುನಂದ, ಆಮೇಲೆ ಬೇರೆ ಬೇರೆಯವರು ಜಾಯ್ನ್ ಹಾಕ್ಯಂತ ಹೋದ್ರದ್ರಲ್ಲಿ. ಆಮೇಲೆ ಬೇರೆ ಬೇರೆ ಎಲ್ಲರೂ ಸಿಗ್ತಾ ಹೋದಾಗ ಫಸ್ಟಿಗೆ ಒಂದು ಇಲ್ಲೇ ಲೋಕಲಲ್ಲೇ ನಾವು ನಲವತ್ತು ಜನ ಇದ್ದೀವಿ ನಾವು. ಆದರೆ ಒಬ್ರಿಗೊಬ್ರು ಭೇಟಿ ಇಲ್ಲ. ಕೆಲವೊಬ್ರು ಭೇಟಿ ಆಗಿದ್ರೆ ಅಂದ್ರೆ ನಾನು ಇಲ್ಲಿ ಅಡ್ಡಾಡ್ಬೇಕಾದ್ರೆ ದಿನ ಭೇಟಿ ಆದಾಗ ಇವರು. ಆಮೇಲೆ ನಮ್ದು ಹೆಂಗಿತ್ತಂದ್ರೆ ಎಸ್ ಎಲ್ ಸಿ ಬ್ಯಾಚಲ್ಲಿ ಫುಲ್ಲು ಬಿಂದಾಸ್ ಆಗಿಬಿಡ್ತಾರ.
ಸ್ಪೀಕರ್ ಸ್ಪೀಕರ್ ಅಣ್ಣ, ಸ್ಪೀಕರ್ ಸ್ಪೀಕರ್ ಸರ್, ನೀನಲ್ಲ ಸ್ಪೀಕರ್. ಸ್ವಲ್ಪ ಆ ಕಡೆಗೆ. ಹಾ, ಓಕೆ ಅಣ್ಣ.
Right right sir.
Ready sir, hello, ready ready, ಇಲ್ಲ ಈ ಕಡೆ ಎಲ್ಲರೂ ಕ್ಯಾಮ್ರಾ ನೋಡಿ
ಫೋಟೋಗ್ರಾಫರ್ ರೆಡಿ ಅಂತ ಹೇಳ್ರಪ್ಪ.
ಎಲ್ಲ ಸ್ಮೈಲ್ ಮಾಡಿ, ಸ್ಮೈಲ್.
ಸರ್, ಎಲ್ಲರೂ ಇಲ್ಲ ರೆಡಿ, ಸ್ಮೈಲ್. ಹಾಗೆ ರೀ, ಎಲ್ಲರೂ ಈ ಕಡೆ ಕ್ಯಾಮ್ರಾ ಕಡೆ ನೋಡಿ.
ಸ್ಮೈಲ್ ಯಾರ್ದಿಲ್ಲ.
ಹಾಗೆ ಇರಲಿ.
ಸರ್ ಯಾರು ಕಣ್ಣು ಮುಚ್ಚಬೇಡಿ, ಇಲ್ಲಡೆ. ಹಾಗೆ ರೀ.
ಮೊಬೈಲ್ ಮೊಬೈಲ್ ತೆಗಿಯಮ್ಮ, ಸ್ವಲ್ಪ ಹಿಂದೆ ಬಮ್ಮ.
Okay sir, hello sir, ಇಲ್ಲ ನೋಡಿ, ಈ ಕಡೆ Sir, ಎಲ್ರು ಇಲ್ಲಡೆ.
Ready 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 ready.
ಹಾ ರೆಡಿ ಸ್ವಲ್ಪ ಮೇಡಮ್, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ. ಹಾ ರೆಡಿ, ಇಲ್ಲಡೆ, ಇಲ್ಲ ನೋಡಿ, ಈ ಕಡೆ ಫೋಟೋ ಕ್ಯಾಮ್ರಾ ನೋಡಿ. ಹಲೋ,
ಇಲ್ಲೇ ಸಣ್ಣ ಇರುತ್ತೆ.
ಓಕೆ ಓಕೆ ಸರ್, ರೆಡಿ, ಇಲ್ಲ
ಇದಪ್ಪ ಫೋಟೋ ಫೋಟೋ ಫ್ರೇಮ್ ಅಂದ್ರೆ ಇದು.
ಹಾಗೇ ರೀ,
ಇಷ್ಟು ಜನ ಇರ್ಬೇಕು ಸಾಕಪ್ಪ, ಕರೆಕ್ಟ್ ಬರ್ತೈತೆ.
ಹಾಗೇ ರೀ, ಹಾಗೇ ರೀ. ಅಣ್ಣ ಏನೋ ಬರೋಲ್ಲ.
ಸ್ವಲ್ಪ ಈ ಕಡೆ ಗಮನ ಕೊಡಿ. ಬೆಳಗಿನ ಅವಧಿಯಲ್ಲಿ ನಾವು ಈ ಒಂದು ವಾತಾವರಣ ನೋಡಿದಾಗ ತುಂಬಾನೇ ಕಂಪ್ಲೀಟ್ ಆಗಿ ಫಿಲಪ್ ಆಗಿತ್ತು. ಬಟ್ ಮಹಾಲಕ್ಷ್ಮಿಯವರೆಲ್ಲ ತುಂಬ ಊಟ ಮಾಡಿಕೊಂಡು ಈಗ ರೆಸ್ಟ್ ತಗೊಳಕ್ ಹೋಗಿರ್ಬೋದು ಅನ್ಸುತ್ತೆ. ಅದೇನೇ ಇರಲಿ, ಈಗ ನಮ್ಮ ಆತ್ಮೀಯ ಗುರುಬಸಪ್ಪ ಸರ್ ಅವರು ಒಂದು ಅವರು ಆವಾಗಲೂ ಹಾಗೆ ಇದ್ರು, ಈಗೂ ಹಾಗೆ ಇದ್ದಾರೆ, ಮುಂದೆನೂ ಹಾಗೆ ಇರ್ತಾರೆ. ಯಾಕಂದ್ರೆ ಅವರಲ್ಲಿ ಅಷ್ಟು ನಾಲೆಜ್ ಅನ್ನೋದು ಸಾಕಷ್ಟು ತುಂಬಿರೋದ್ರಿಂದ ಅದ್ಭುತವಾದಂಥ ನಿಟ್ಟಿನಲ್ಲಿ ಅವರು ಭಾಷಣಗಳನ್ನು ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ನಾನು ಅವೆಲ್ಲ ಭಾಷಣ ಮಾಡಕ್ಕೆ ಹೋಗಲ್ಲ. ನಾನು ಇವತ್ತೇನಿದೆ ಅಲ್ವಾ, ನಿಮ್ಮ ಸಂಭ್ರಮದಲ್ಲಿ ನಾನು ಭಾಗಿಯಾಗೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವೆಲ್ಲ ತುಂಬ ಬೆಳಗ್ಗೆಯಿಂದ ಅತ್ಯಂತ ಖುಷಿಯಿಂದ, ನಿಜವಾಗ್ಲೂ ಕಳೆದ ವರ್ಷದಲ್ಲಿ ನಾವು ಅಬ್ಸರ್ವೇಷನ್ ಮಾಡಿದ್ರೆ ಮ್ಯಾಕ್ಸಿಮಮ್ ಒಂಬತ್ತು ಬಾರಿ ಗುರುವಂದನಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಹೋದ ವರ್ಷದಲ್ಲಿ ಇರುವಂಥ ಒಂದು ಕೌಂಟಿಂಗು. ತಾವು ಈ ವರ್ಷ ಮೊದಲನೆಯ ಗುರುವಂದನಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀರಾ. ಈಗಾಗಲೇ ನಮ್ಮ ಹಳೆಯ ಕೆಲವು ವಿದ್ಯಾರ್ಥಿಗಳು ಸಹ ನನ್ನ ಜೊತೆ ಮಾತಾಡಿದ್ದಾರೆ, ಸರ್ ನಾವು ನೆಕ್ಸ್ಟ್ ಮಂತ್ ನಮ್ಮದು ಗುರುವಂದನಾ ಕಾರ್ಯಕ್ರಮ ಇದೆ, ಅದರ ನೆಕ್ಸ್ಟ್ ನಮ್ಮದು ಒಂದು ಗುರುವಂದನಾ ಕಾರ್ಯಕ್ರಮ ಇದೆ ಅಂತ. ಒಂದು ಸ್ವಲ್ಪ ಯೋಚನೆ ಮಾಡಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಅಂದ್ಕೊಳ್ತಾ ಇದ್ವಿ, ಒಂದು ವೇಳೆ ನಾವೇನಾದರೂ ಜೂನಿಯರ್ ಕಾಲೇಜ್ಗೆ ಸಂಯುಕ್ತ ಪದವಿ ಪೂರ್ವ ಕಾಲೇಜಿಗೆ ನಾನು ಶಿಕ್ಷಕನಾಗಿ ಬರದೇ ಇದ್ರೆ ಎಂಥ ಅಪಾರ್ಚುನಿಟಿ ಮಿಸ್ ಆಗ್ತಿತ್ತಲ್ಲ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈಗ this is the thirty year, ಮೂವತ್ತನೇ ವರ್ಷ ನಾನು ಸೇವೆಯನ್ನು ಸಲ್ಲಿಸೋದು. ಸುಮಾರು ಶಾಲೆಗಳನ್ನೆಲ್ಲ ನಾವು ಅಬ್ಸರ್ವೇಷನ್ ಮಾಡಿ ನೋಡಿದಾಗ ಯಾವ ಶಿಕ್ಷಕರಿಗೂ ಈ ಸೌಭಾಗ್ಯ ಸಿಕ್ಕಿಲ್ಲ. ಇದರ ಹಿಂದೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಪ್ರೀತಿ ಅಂತ. ವಿದ್ಯಾರ್ಥಿಗಳು ಇವತ್ತು ಅವರಲ್ಲಿರ್ತಕ್ಕಂಥ ಒಂದು ಅತ್ಯುತ್ತಮವಾದಂಥ ಒಂದು, ಒಂದು ಕೌಶಲ್ಯ ಆಗಿರ್ಬೋದು ಅಥವಾ ಅವರ ನಡತೆ ಆಗಿರ್ಬೋದು, ಅವೆಲ್ಲವೂ ಎಷ್ಟು ಪರಿಣಾಮಕಾರಿಯಾಗಿ ನಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋದಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರ. ನಾನೀಗ ಪ್ರೆಸೆಂಟಲ್ಲಿ ಆನೆಗುಂದಿ ಹೈಸ್ಕೂಲಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ನೀವೆಲ್ಲರೂ ಅವಾಗ ಅವಾಗ ನನ್ನನ್ನು ಭೇಟಿ ಆಗ್ತಾ ಇರ್ತೀರ. ಆಮೇಲೆ ನೈಂಟಿ ಫೈವ್ ನೈಂಟಿ ಸಿಕ್ಸು ನೀವು ಟೆಂತ್ ಆಗಿದ್ರೆ, ನಾವು ನೈಂಟಿ ಫೋರಲ್ಲೆಲ್ಲ ನಾವೆಲ್ಲ ಅಪಾಯಿಂಟ್ ಆಗಿರೋದು. ನಿಮಗೆ ಹೆಂಗೆ ಮೊದಲ ಒಂದು ಖುಷಿ ಇತ್ತು, ಹಾಗೆ ನಾವು ಬಾಬು ನಾಯಕ್ ಸರ್, ಗುರುಬಸಪ್ಪ ನಮಗೆಲ್ಲರಿಗೂ ಕೂಡ ಮೊಟ್ಟ ಮೊದಲ ಶಾಲೆ, ಮೊಟ್ಟ ಮೊದಲ ವಿದ್ಯಾರ್ಥಿಗಳು ನಮ್ಮ ಜೀವನದಲ್ಲಿ ನಾವು ಪಾಠ ಮಾಡೋಕ್ಕೆ ಫೀಲ್ಡಿಗೆ ಇಳಿದಾಗ ಕಂಡಿರ್ತಕ್ಕಂಥವ್ರೆಲ್ಲರೂ ಅಂದ್ರೆ ನೀವು. ಇವತ್ತು ನಿಮ್ಮಂಥ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಣೆ ಮಾಡಿದ್ದೀವಿ. ಎಲ್ಲರೂ ಕೂಡ ಅವರವರ ಕರ್ತವ್ಯವನ್ನು ನಿರ್ವಹಣೆ ಮಾಡೇ ಮಾಡ್ತಾರೆ. ಬಟ್ ಆದರೆ ನೋಡಿ, ಇಪ್ಪತ್ತೆಂಟು ವರ್ಷ ನಿನ್ನೆ ಮೊನ್ನೆದೇನು ಅಲ್ಲ ಇದು. ಎಷ್ಟೋ ಜನ ನಾವು ನೀವು ನಿನ್ನೆ ಮೊನ್ನೆ ಇರೋ ಫ್ರೆಂಡ್ಸ್ನೇ ಮರ್ತ್ಬಿಟ್ಟಿರ್ತೀವಿ. ಆದರೆ ಇಪ್ಪತ್ತೆಂಟು ವರ್ಷ ಆದರೆ ನೀವು ನೂರ ಐವತ್ತು ವಿದ್ಯಾರ್ಥಿಗಳು ಬಹುತೇಕವಾಗಿ ನಾನು ನೋಡಿರುವಂಥ ಗುರುವಂದನಾ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಾಗಿ ಸೇರಿರುವಂಥ ಬ್ಯಾಚ್ ಅಂದರೆ ನಿಮ್ಮದೇ. ಸುಮಾರು ಜನ ಸೇರಿದ್ದೀರ. ಸೊ ಇದು ಏನು ತೋರಿಸುತ್ತೆ ಅಂತಂದ್ರೆ ನಿಮ್ಮಲ್ಲಿರುವಂಥ ಒಂದು ಒಳ್ಳೆ ಬಾಂಧವ್ಯ ಇದೆ, ಪ್ರೀತಿ ವಿಶ್ವಾಸ ಇದೆ, ಒಬ್ರಿಗೊಬ್ರಿಗೆ ಸಹಕಾರ ಕೊಡ್ಬೇಕಂತ ಮನೋಭಾವನೆ ಇದೆ. ಇವೆಲ್ಲದರಿಂದ ಇವತ್ತೇನಾಗಿದ್ದೀರ ಸುಮಾರು ಜನ, ನಾನು ಹೇಳ್ತಾ ಇದ್ದೀನಿ, ಯಾವುದೇ ಉದ್ಯೋಗ ಕಡಿಮೆ ಹೆಚ್ಚು ಅನ್ನುವಂಥದ್ದಲ್ಲ. ನಾನು ಸರ್ಕಾರಿ ನೌಕರ ಆಗ್ಬಿಟ್ಟಿದ್ದೀನಿ ಅಂದ್ರೆ ದೊಡ್ಡ ಸಾಧನೆ ಅಲ್ಲ. ಇವತ್ತು ನಾವು ನಾವು ನೀವೆಲ್ಲರೂ ಬದುಕಬೇಕು ಅಂತ ಹೇಳಿದ್ರೆ ಒಬ್ಬ ಕಸ ಬಳಿಯೋನಿಂದ ಹಿಡಿದು ದೇಶವನ್ನು ಆಳುವಂಥ ಪ್ರಧಾನಮಂತ್ರಿವರೆಗೂ ಕೂಡ ಅನೇಕ ಹುದ್ದೆಗಳೆಲ್ಲ ಇದೆ. ಅವೆಲ್ಲವೂ ಇದ್ರೆ ತಾನೇ ನಾವು ನೀವು ಬದುಕಕ್ಕೆ ಸಾಧ್ಯ. ಬಟ್ ಇವತ್ತೆಲ್ಲ ನನ್ನ ವಿದ್ಯಾರ್ಥಿಗಳನ್ನ ಅಬ್ಸರ್ವ್ ಮಾಡಿದಾಗ ಯಾರೂ ಖಾಲಿ ಇಲ್ಲ. ಬಹುತೇಕವಾಗಿ ಕೆಲವೊಂದು ಮಹಿಳೆಯರು ಕೂಡ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅವರು ಉದ್ಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಇವೆಲ್ಲದರಿಂದ ಏನಾಗುತ್ತೆ ಅಂದ್ರೆ ಒಂದು ಒಳ್ಳೆ ಸಾಕ್ಷಾತ್ಕಾರ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೋ ಸಿಂಪಲ್. ನಾವು ನೀವೆಲ್ಲ ಇಷ್ಟು ಯಾಕೆ ಖುಷಿಯಾಗಿದ್ದೀವಿ ಅಂತಂದ್ರೆ ನಾವು ಮೊದಲನೇದಾಗಿ ಜೀವನನ ಪ್ರೀತಿಸ್ತಾ ಇದ್ದೀವಿ. ಮೊದಲು ಅದನ್ನು ಮಾಡ್ಬೇಕು ನಾವು. ಸುಮ್ಮನೆ ನಾವು ಏನೋ ಆಗುತ್ತೋ ಏನೋ.
ಆಯಿತು ಅಂತ ಬೇಡ, ಹುಟ್ಟಿದೀವಿ ತಾನೆ, ಮೊದಲು ನಮ್ಮನ್ನು ನಾವು ಗುರುತಿಸೋಣ. ಯಾವಾಗ ನಮ್ಮ ಬಗ್ಗೆ ನಾವು ಗೌರವವನ್ನು ನಾವು ಇಟ್ಕೊಳ್ತೀವೋ ಮುಂದೆ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈ ನಿಟ್ಟಲ್ಲಿ ನೋಡಿದಾಗ ನನಗೆ ಇಲ್ಲಿ ಹಲವಾರು ವಿದ್ಯಾರ್ಥಿಗಳಿದ್ದೀರಾ, ಅವ್ರ ಸಾಧನೆಗಳನ್ನು ನಾನು ಹೇಳಲೇಬೇಕು ಅನ್ನಿಸ್ತಾ ಇದೆ. ಈ ರಾಮು ನಾಯಕ್ ಅನ್ನುವಂಥ ವಿದ್ಯಾರ್ಥಿ ನಮ್ಮ ಮನೆ ಏರಿಯಾದಲ್ಲೇ ಇರುವಂಥವ್ರು. ಸುಮಾರು ಎಕ್ಸಾಮ್ ಕಟ್ದ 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 ಏನೆಲ್ಲ ಕಟ್ಟಿದ್ರು ಕೂಡ ಯಾರ್ಯಾರ್ದೋ ಎಲ್ಲರದೋ ಅಪಾಯಿಂಟ್ಮೆಂಟ್ ಆಗ್ತಾ ಇತ್ತು. ನಾನು ಆವಾಗ ಅವ್ನಿಗೆ ಹೇಳ್ತಾ ಇದ್ದೆ, ನೀನು ಯಾವತ್ತೂ ಈ ಸರ್ಕಾರಿ ನೌಕರಿ ಆಗಲಿ ಏನಾದರೂ ಒಂದು ಸಾಧನೆ ಮಾಡುವಂಥ ನಿಟ್ಟಲ್ಲಿ ಹೇಳಿದಾಗ ಸತತವಾಗಿ ಅವನು ಪ್ರಯತ್ನ ಮಾಡಿರೋದ್ರಿಂದ ಈಗ ಒಬ್ಬ ಒಳ್ಳೆಯ ಪಿ ಡಿ ಒ ಆಗಿ ಅವನು ಕೆಲಸ ಮಾಡ್ತಾ ಇದ್ದಾನೆ. ಇದು ಹೆಮ್ಮೆ ವಿಚಾರನೇ. ಆಮೇಲೆ ಇನ್ನೊಂದು, ನಮ್ಮ ಸ್ವಾಮಿಯರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಅವ್ರ ತಂದೆಯವರು ಅವನಿಗೆ ಹಾಕಿಕೊಟ್ಟಿರ್ತಕ್ಕಂಥ ಅಡಿಪಾಯ ಏನಿದೆಯಲ್ಲ ಅದನ್ನು ಬೆಳೆಸ್ಕೊಂಡು ಹೋಗುವಂಥದ್ರಲ್ಲಿ ಅವನು ಹೆಚ್ಚಿನದಾದಂಥ ಸಾಧನೆ ಮಾಡಿದ್ದಾನೆ. ಇವತ್ತು ನೋಡಿ, ನಿಮ್ಮನ್ನೆಲ್ಲರಿಗೆ ಇಷ್ಟು ಸ್ಫೂರ್ತಿದಾಯಕವಾಗಿ ಮಾಡಬೇಕಂದ್ರೆ ಅವನ ಪಾತ್ರನೂ ಕೂಡ ಇದೆ ಅಂತ ಕೇಳಿದಾಗ ತುಂಬಾನೇ ಹೆಮ್ಮೆ ಅನಿಸ್ತಾ ಇದೆ. ಹಲವಾರು ನನ್ನ ವಿದ್ಯಾರ್ಥಿಗಳು ಇವತ್ತು ನಾ ನೌಕರಿಯಲ್ಲಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ನಾಗರಾಜ್ ಇದ್ದಾರೆ, ಬ್ಯೂಟಿಫುಲ್ ಫೋಟೋಗ್ರಾಫರ್. ನನ್ನ ಮನೆಯ ಎಲ್ಲ ರೀತಿ ಕಾರ್ಯಕ್ರಮದಲ್ಲೂ ಅವನು ಮುಂದೆ ಹೆಜ್ಜೆ ಇಟ್ಟು ಬರ್ತಾನೆ, ಬಟ್ ದುಡ್ಡು ತಗೋತಾನೆ, ದುಡ್ಡು ಮಾತ್ರ ತಗೊಳ್ತಾನೆ. ನಾನು ನಿಮ್ಮ ಗುರುಪ, ನಾನು ದುಡ್ಡು ಬೇಡ ಅಂತ ಏನು ಹೇಳಿಲ್ಲಲ್ಲ, ದುಡ್ಡು ಕೊಟ್ಟಿರ್ತೀವಿ, ಬಟ್ ಒಂದು ಅದ್ಭುತವಾದಂಥ ನಿಟ್ಟಲ್ಲಿ. ಆಮೇಲೆ ಇನ್ನೂ ಹಲವಾರು most of the thirty percent ನೋಡಿದಾಗ ನಮ್ಮಲ್ಲಿರ್ತಕ್ಕಂಥ ಕಾರಟಗಿಯ ಒಂದು ವ್ಯಾಪಾರ ಏನಿದೆಯಲ್ಲ, ಆ ವ್ಯಾಪಾರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿರ್ತಕ್ಕಂಥ ನೂರಾರು ವಿದ್ಯಾರ್ಥಿಗಳು ಇವತ್ತಿದ್ದಾರೆ. ಇದು ತುಂಬ ಹೆಮ್ಮೆ ಪಡುವಂಥ ವಿಚಾರನೇ. ನಾವು ಅವತ್ತು ಬರೀ ಜೀವಶಾಸ್ತ್ರ, ರಸಾಯನಶಾಸ್ತ್ರ ಪಾಠ ಮಾಡಿದ್ವಿ ಹೊರತಾಗಿ ಈ ಜೀವನದ ಕೌಶಲ್ಯಗಳ ಬಗ್ಗೆ ನಾವು ಅತಿಯಾಗಿ ಅದನ್ನು ಹೇಳ್ಕೊಟ್ಟಿಲ್ಲ ಅನ್ಸುತ್ತೆ. ಬಟ್ ನೀವು ಕಲ್ತಿದ್ದೀರಾ. ಯಾಕೆ ಕಲ್ತಿದ್ದೀರಾ ಅಂದರೆ ಅದು ನಿಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕಾರ ಇದೆ. ತುಂಬಾ ಖುಷಿ ಆಗುತ್ತೆ. ಒಂದು ಬೆಳಗ್ಗೆಯಿಂದ ಅಭೂತಪೂರ್ವವಾದಂಥ ಸ್ವಾಗತ. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಸುಖಿ ಭೋಜನ ಕಣ್ರಿ. ಅನ್ನಪೂರ್ಣೇಶ್ವರಿ ಎಲ್ಲೆಲ್ಲಿ ನೆಲೆಸಿರ್ತಾಳೆ ನೋಡಿ, ಅಲ್ಲಿ ಆರೋಗ್ಯ, ಸಂಪತ್ತು ಎಲ್ಲವೂ ಇರುತ್ತೆ. ಅದನ್ನು ತುಂಬ ಬ್ಯೂಟಿಫುಲ್ ಆಗಿ ಆರ್ಗನೈಸ್ ಕೂಡ ಮಾಡಿದ್ದೀರಾ. ತುಂಬಾ ಹ್ಯಾಪಿ ಆಗುತ್ತೆ. ಈ ಎಲ್ಲ ಸಂತೋಷ ನೀವು ಗುರುಬಸಪ್ಪ ಸರ್ ಹೇಳಿದಾಗ ನಿಮ್ಮ ಮಕ್ಕಳಲ್ಲಿ ಕೂಡ, ನಿಮ್ಮ ಮಕ್ಕಳು ಕೂಡ ಏನಪ್ಪ ಅಂತಂದರೆ ಅವ್ರಿಗೆ ಒಳ್ಳೊಳ್ಳೆ ಒಂದು ಎಜುಕೇಷನ್ಸ್ ಕೊಡ್ರಿ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಮಾಡೋಕೆ ಬಿಡಿ. Not only ಬರೀ ಡಾಕ್ಟ್ರು ಇಂಜಿನಿಯರ್ಸ್ ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಹಲವಾರು ಸಾವಿರಾರು ಹುದ್ದೆಗಳಿದೆ, ಬಿಸ್ನೆಸ್ ಇದೆ, ಇನ್ನು ಏನೆಲ್ಲ ಇದೆ. ಅವರ ಆಸಕ್ತಿಗೆ ಅನುಗುಣವಾಗಿ ನೀವು ಅವರನ್ನು ಪ್ರೇರೇಪಣೆ ಮಾಡಿದಾಗ ನಿಜವಾಗ್ಲೂ ನೀವು ಕೂಡ ಒಬ್ಬ ಉತ್ತಮವಾದಂಥ ತಂದೆ ತಾಯಿಗಳಾಗ್ತಾ ಇದ್ದೀರಾ. ಹೀಗಾಗಿ ಇದೆಲ್ಲವನ್ನು ಸಾಕಾರಗೊಳಿಸಿರೋದ್ರಿಂದ ಆ ದೇವರಲ್ಲಿ ನಾನು ಕೇಳೋದಿಷ್ಟೇ, ನಿಮ್ಮೆಲ್ಲರಿಗೂ ಆಯುಷು, ಆರೋಗ್ಯ ಎಲ್ಲವನ್ನು ಕೊಡೋದ್ರ ಜೊತೆಗೆ ಸದಾ ಖುಷಿಯಾಗಿರಿ, ನಗ್ನಾಗ್ತಾ ಇರಿ. ಮೊದಲನೇದಾಗಿ ನಿಮ್ಮ ಆರೋಗ್ಯ ಯಾವಾಗಲೂ ಚೆನ್ನಾಗಿರ್ಬೇಕನ್ನುವಂಥ ಮಾತುಗಳನ್ನು ಹೇಳ್ತಾ, ಇವತ್ತು ಮಾಡಿರ್ತಕ್ಕಂಥ ಅಭೂತಪೂರ್ವವಾದಂಥ ಕಾರ್ಯಕ್ರಮಕ್ಕೆ ನನ್ನ ಇಡೀ ಸಿಬ್ಬಂದಿ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. Thank you.